Anjali Sudhakar 90ರ ದಶಕದ ಕನ್ನಡ ಚಿತ್ರರಂಗ ಕಂಡ ಜನಪ್ರಿಯ ನಾಯಕ ನಟಿಯರಲ್ಲೊಬ್ಬರು Anjali. ಗ್ಲಾಮರಸ್ ರೋಲ್ಗಳಿಗೆ ವಿಶಿಷ್ಟ ಮೆರುಗು ನೀಡಿದ ಅವರು ಭಿನ್ನ ಪಾತ್ರಗಳಿಗೂ ಅಷ್ಟೇ ವಿಶಿಷ್ಟವಾಗಿ ಜೀವ ತುಂಬಲು ಸಾಮರ್ಥ್ಯವಿರುವ ಉತ್ತಮ ಕಲಾವಿದೆ ಎಂದು ಹೆಸರು ಪಡೆದವರು. ಕಂಕಣ ಭಾಗ್ಯ ಚಿತ್ರದ ಮೂಲಕ ಕ್ಯಾಮೆರಾ ಎದುರಿಸಿದ Anjali ಅವರಿಗೆ ಚಿತ್ರರಂಗದಲ್ಲಿ ದೊಡ್ಡ ಬ್ರೇಕ್ ಕೊಟ್ಟಿದ್ದು ಕಾಶಿನಾಥ್ ಅವರ AnantanaAvantara ಸಿನಿಮಾ. ಈ ಚಿತ್ರದ ಮೂಲಕ Anjali ಕನ್ನಡ ಚಿತ್ರರಂಗದಲ್ಲಿ ಗಟ್ಟಿಯಾಗಿ ನೆಲೆ ಕಂಡುಕೊಂಡರು. ಮಹಾಯುದ್ಧ, ಹೆಂಡ್ತಿಗೆ ಹೇಳ್ಬೇಡಿ, TharleNanMaga, ಗಣೇಶನ ಮದುವೆ, ಇದು ಸಾಧ್ಯ, ಉತ್ಕರ್ಷ, ಕೋಣ ಈದೈತೆ ಹೀಗೆ ಭಿನ್ನ ಜಾನರ್ನ ವಿಶಿಷ್ಟ ಪಾತ್ರಗಳಲ್ಲಿ ನಟಿಸುತ್ತಾ ಬಂದ Anjali ಕನ್ನಡ ಚಿತ್ರರಂಗದ ಪ್ರಮುಖ ನಾಯಕ ನಟರು ಹಾಗೂ ಪ್ರತಿಭಾವಂತ ನಿರ್ದೇಶಕರ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಿನಿಮಾಗಳ ಜೊತೆಗೆ ಕಿರುತೆರೆಯಲ್ಲೂ ಸಕ್ರಿಯರಾಗಿದ್ದ Anjali ಕವಲೊಡೆದ ದಾರಿ, ಪ್ರೀತಿಯೆಂಬ ಚುಂಬಕ, ಡಾಕ್ಟರ್ ಭರತ್ ಮುಂತಾದ ದೂರದರ್ಶನ ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಮೊದಲ ಬಾರಿಗೆ ಕ್ಯಾಮೆರಾ ಎದುರಿಸಿದಾಗ Anjali ಅವರಿಗೆ 13 ವರ್ಷವಷ್ಟೇ. ಸುಮಾರು 18 ವರ್ಷ ಸಿನಿಮಾ ಮತ್ತು ಟಿವಿ ಧಾರಾವಾಹಿಗಳಲ್ಲಿ ನಟಿಸಿದ ಅವರು 1998ರಲ್ಲಿ ಸುಧಾಕರ್ ಅವರನ್ನು ವರಿಸಿ Anjali Sudhakar ಆದರು. ಪತಿಯೊಂದಿಗೆ ದುಬೈಗೆ ತೆರಳಿದ Anjali ಸಂಸಾರ, ಇಬ್ಬರು ಪುತ್ರಿಯರ ಪಾಲನೆ ಪೋಷಣೆಯಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. 21 ವರ್ಷಗಳ ನಂತರ ಬೆಂಗಳೂರಿಗೆ ಮರಳಿದ ಅವರು ನೇತ್ರಾವತಿ ಸೀರಿಯಲ್ ಮೂಲಕ ಮತ್ತೆ ಬಣ್ಣದ ಬದುಕಿಗೆ ಮರಳಿದರು. ಇದೀಗ ಧಾರಾವಾಹಿ, ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ ನಟಿ Anjali Sudhakar MaadhyamaAneka ಪ್ರಸ್ತುತಪಡಿಸುವ Web Sambhashane BichchittaButthi ಕಾರ್ಯಕ್ರಮದಲ್ಲಿ ತಮ್ಮ ನಟನಾ ಬದುಕಿನ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.